ನಮಸ್ಕಾರ ಎಲ್ರಿಗೂ, welcome back to my YouTube channel. ನಾನು ನಿಮ್ಮ ಮಿಸ್ಟರ್ ಮಾಂಕ್. ನಾವಿದ್ದೀವಿ ಇವತ್ತು ಲಂಡನ್ನಲ್ಲಿ.
మిగలి తెలుగమ్మ ఎందుకో ఏమో ఎలుకుంతో మరువనన్నది నామది మరి మరి నీ మనసే లవ్లీ చెప్పకనే చెప్పి ప్రేమకు ఇద్దరి చూపులే వంతెన. లేర లుకులక సిండ్రలా సిండ్రలా నాడి లుకులిచ్చే ఈ వేళ లేర లుకులక సిండ్రలా సిండ్రలా.
ನೀವು ಆಲ್ರೆಡಿ ನನ್ನ ಹಳೆ ವ್ಲಾಗ್ಸ್ ನೋಡಿದರೆ ಲಂಡನ್ ವ್ಲಾಗ್ ಅಂತೂ ಮಾಡೇ ಮಾಡಿದ್ದೀನಿ, ನೀವು ನೋಡಿರ್ತೀರಾ ಪ್ರಾಬಬ್ಲಿ. ನೋಡಿಲ್ಲ ಅನ್ನೋರಿಗೆ ಹೋಗಿ ನೋಡಿ ಪ್ಲೀಸ್. ಇವತ್ತು ನಾನು ನಾನೇ ನೋಡದೇ ಇರೋ ಜಾಗಗಳನ್ನ ಎಕ್ಸ್ಪ್ಲೋರ್ ಮಾಡಬೇಕು ಅಂತ ಡಿಸೈಡ್ ಮಾಡಿದ್ದೀನಿ. ಒಂದು ಹೊಸ ಎಕ್ಸ್ಪೀರಿಯನ್ಸ್ ಜೊತೆ, ಹೊಸ ಜಾಗಗಳ ಜೊತೆ ನಾನಿವತ್ತು ನಿಮ್ಮನ್ನ ಲಂಡನ್ ತಿರುಗಾಡಿಸ್ಬೇಕು ಅಂತ ಡಿಸೈಡ್ ಮಾಡಿದ್ದೀನಿ. ಬನ್ನಿ, ಜಾಸ್ತಿ ಟೈಮ್ ವೇಸ್ಟ್ ಮಾಡೋದು ಬೇಡ, ಬೇಗ ಬೇಗ ಜಾಗಗಳನ್ನ ಕವರ್ ಮಾಡಿ ಎಲ್ಲ ಎಕ್ಸ್ಪೀರಿಯನ್ಸ್ನ ಎಂಜಾಯ್ ಮಾಡೋಣ. ನಾನಿದ್ದೀನಿ ಈಗ ಕಿಂಗ್ ಕ್ರಾಸ್ ಸ್ಟೇಷನಲ್ಲಿ. ಸೊ ಇದು ಏನಕ್ಕೆ ಫೇಮಸ್ ಅಂದರೆ, ನಿಮಗೆ ಎಲ್ಲ ಹ್ಯಾರಿ ಪಾಟರ್ದು ಸೀರೀಸ್ ಎಲ್ಲ ನೋಡಿರ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ಸೊ ಹ್ಯಾರಿ ಪಾಟರ್ ಮತ್ತು ಅವನ ಫ್ರೆಂಡ್ ಮೊದಲನೇ ಸರಿ ಹಾಗ್ವರ್ಟ್ಸ್ ಕಾಲೇಜ್ ಸೇರ್ಕೊಳ್ಳೋಕ್ಕೆ, ಮ್ಯಾಜಿಕ್ ಕಾಲೇಜ್ ಏನಿದೆ ಅವ್ರು ಹೋಗ್ತಾರಲ್ವ, ಅದು ಸೇರ್ಕೊಳ್ಳೋಕೆ ಬಂದಾಗ ಅವ್ರಿಗೆ ಟಿಕೆಟ್ ಕೊಟ್ಟಿರ್ತಾರೆ. ಅದು ಪ್ಲ್ಯಾಟ್ಫಾರ್ಮ್ ಬಂದು ನೈನ್ ತ್ರೀ ಬೈ ಫೋರ್ ಅಂತ ಇರುತ್ತೆ ಆ ಟಿಕೆಟ್ ಮೇಲೆ. ಬಟ್ ಇಲ್ಲಿ ಕಿಂಗ್ ಸ್ಟ್ರೀಟ್, ಕಿಂಗ್ಸ್ ಕ್ರಾಸ್ ಸ್ಟೇಷನಲ್ಲಿ ಪ್ಲ್ಯಾಟ್ಫಾರ್ಮ್ ನೋಡಿ, ಪ್ಲ್ಯಾಟ್ಫಾರ್ಮ್ ನೈನ್ ಮತ್ತು ಟೆನ್ ಎರಡೇ ಇರೋದು. ಬಟ್ ಆ ಟಿಕೆಟಲ್ಲಿ ಮೆನ್ಷನ್ ಆಗಿರೋದು ಬಂದು ನೈನ್ ತ್ರೀ ಬೈ ಫೋರ್ ಅಂತ. ಸೊ ಅವ್ರಿಗೆ ಕನ್ಫ್ಯೂಸ್ ಆಗುತ್ತೆ ಎಲ್ಲಿ ಇದು ಯಾವ ಥರ ಹೋಗೋದು ಅಂತ. ಸೊ ಆ ಹ್ಯಾರಿ ಪಾಟರ್ ಮತ್ತು ಅವ್ರ ಫ್ರೆಂಡ್ ಏನಿರ್ತಾರೆ, ಅವ್ರ ಅಮ್ಮ ಬಂದು, ಅವ್ರ ಫ್ರೆಂಡ್ ಅಮ್ಮ ಬಂದು ಹೇಳ್ತಾರೆ ನೈನ್ ತ್ರೀ ಬೈ ಫೋರ್ ಇಲ್ಲಿದೆ ನೋಡಿ, ನೋಡಿ ನೈನ್ ತ್ರೀ ಬೈ ಫೋರ್ ಈ ಗೋಡೆ ಮೇಲೆ ಇದೆ ನೋಡಿ, ಎಲ್ಲ ಪಿಕ್ಚರ್ಸ್ ತೊಗೊತಾ ಇದ್ದಾರೆ. ಸೊ ಅವ್ರ ಅಮ್ಮ ಏನು ಹೇಳೋದು ಅಂದರೆ, you have to believe in magic, ಮತ್ತು ಆ ವಾಂಡ್ ಏನಿರುತ್ತೆ ಅದನ್ನು ಈ ಥರ ಮಾಡಿ ಬಿಲೀವ್ ಮಾಡಿ ಗೋಡೆ ಒಳಗಡೆ ನುಗ್ಗಿ ಅಂತ ಹೇಳ್ತಾರೆ. ಆಗ ಅವರು ಇಲ್ಲಿಂದ ಹಾಗ್ವರ್ಡ್ಸ್ಗೆ ಎಂಟ್ರಿ ತಗೊಳ್ಳೋದು. ನೋಡಿ, ಫೋಟೋ ತಗೊಳ್ಳೋಕ್ಕೆ ಇಷ್ಟು ಜನ ಕ್ಯೂ ನಿಂತ್ಕೊಂಡಿದ್ದಾರೆ. ಯೂಶ್ವಲಿ ನೈಟ್ ಟೈಮ್ ಬಂದರೆ ಯಾರೂ ಇರೋಲ್ಲ, ಆರಾಮಾಗಿ ಪಿಕ್ಚರ್ಸ್ ಕ್ಲಿಕ್ ಮಾಡ್ಕೊಂಡು ಮನೆಗೆ ಹೋಗ್ಬೋದು. ಇವರೆಲ್ಲ ಟೂರಿಸ್ಟ್ಗಳು. ಸೊ ಇಲ್ಲಿ ಕ್ರೌಡ್ ಆಗಿದೆ. ಬಟ್ ನಾವೇನಾದರೂ ಬರಬೇಕು ಅಂದರೆ ಆರಾಮಾಗಿ ಒಂದು ಏಳು ಗಂಟೆ ಎಂಟು ಗಂಟೆ ರಾತ್ರಿಗೆ ಬಂದರೆ ಯಾರು ಇರೋಲ್ಲ, ಆರಾಮಾಗಿ ಪಿಕ್ಚರ್ಸ್ ತೊಗೊಂಡು ಹೋಗ್ಬೋದು. ಇಲ್ಲಿ ಇಲ್ಲಿ ಪಕ್ಕದಲ್ಲೇ ಒಂದು ಸ್ಟೋರ್ ಕೂಡ ಇದೆ, ಹ್ಯಾರಿ ಪಾಟರ್ ಸ್ಟೋರ್. ಸುವಿನ್ಯಾಸ್ ಎಲ್ಲ ಇರುತ್ತೆ ಒಳಗಡೆ. ಒಳಗಡೆ ಹೋಗಿ ನೋಡೋಣ ಬನ್ನಿ. ನೋಡಿ, ಹ್ಯಾರಿ ಪಾಟರ್ ಸ್ಟೋರ್ ಒಳಗಡೆ ಇದ್ದೀವಿ ನಾವೀಗ. ಹೇಗಿದೆ ನೋಡಿ, ಎಲ್ಲ ಸುವಿನ್ಯಾಸ್ ಎಲ್ಲ ಸಿಗುತ್ತೆ ಇಲ್ಲಿ. Full Harry Potter music play ಮಾಡ್ತಾ ಇದ್ದಾರೆ ಒಳಗಡೆ. ಪ್ಲ್ಯಾಟ್ಫಾರ್ಮ್ ನೈನ್ ಬೈ ತ್ರೀ ನೋಡಿ, ನಾನು ಹೇಳಿದ್ನಲ್ಲ, ಇದೆ ಅದು ಫ್ರಿಜ್ ಮ್ಯಾಗ್ನೆಟ್ ಇದು.
Store ಒಳಗಡೆ ಬರಬೇಕಾದ್ರೆ ಬ್ಯಾಗ್ ಇದ್ದರೆ ಮುಂದ್ಗಡೆ ಈ ಥರ ಕ್ಯಾರಿ ಮಾಡಬೇಕಂತೆ ಬ್ಯಾಗ್ನ, ಅದಕ್ಕೆ ನಾನು ಮುಂದ್ಗಡೆ ಹಾಕ್ಕೊಂಡಿದ್ದೀನಿ. ಸೊ ಚಿಕ್ಕ ಹುಡುಗರು ಇರಬೇಕಾದ್ರೆ ನಾವು ಮುಕ್ಕಾಲ್ವಾಸಿ ಎಲ್ಲರೂ ನನ್ನ ಪ್ರಕಾರ ಹ್ಯಾರಿ ಪಾಟರ್ ಸೀರೀಸ್ ನೋಡೇ ನೋಡಿರ್ತೀವಿ. ನಾನು ನೋಡಿದ್ದೀನಿ, ಬಟ್ ನಾನು ಲೈಫಲ್ಲಿ ಅಂದ್ಕೊಂಡಿರಲಿಲ್ಲ ಹ್ಯಾರಿ ಪಾಟರ್ಸ್ ಎಲ್ಲಿ ಶೂಟ್ ಮಾಡಿದ್ದಾರೆ ಆ ಜಾಗಕ್ಕೆ ಕೂಡ ಬಂದು ನಾನು ಆ ಜಾಗನ ನನ್ನ ಕಣ್ಣಾರೆ ನೋಡ್ತೀನಿ ಅಂತ. ಸೊ ನಾನು ಇವತ್ತು ಆ ಜಾಗದಲ್ಲಿ ಇದ್ದೀನಿ ಪ್ರತ್ಯಕ್ಷವಾಗಿ. Feeling good. ನೋಡಿ ಹೇಗಿದೆ ಒಳಗಡೆ. ನೋಡಿ, ಆ ಮೂವಿಯಲ್ಲಿ ಯೂಸ್ ಮಾಡೋ ಯೂನಿಫಾರ್ಮ್ ಕೂಡ ಇಲ್ಲಿದೆ, ಬೇಕಂದರೆ ಪರ್ಚೇಸ್ ಮಾಡ್ಬೋದು. ಈಗ ನಾನು ಊಟ ಮಾಡ್ಕೊಳ್ಳೋಣ ಅಂತ ಒಂದು ಫೇಮಸ್ ರೆಸ್ಟೋರೆಂಟ್ನ ರೆಸ್ಟೋರೆಂಟ್ಗೆ ಹೋಗ್ತಾ ಇದ್ದೀನಿ. ನನ್ನ ಹಳೆ ವಿಡಿಯೋಗಳಲ್ಲಿ ಕೂಡ ನಾನು ಈ ರೆಸ್ಟೋರೆಂಟ್ ಬಗ್ಗೆ ಹೇಳಿದ್ದೀನಿ ಕೂಡ. ಇದು ಡಿಶ್ಯೂಮ್ ಅಂತ ಕಿಂಗ್ಸ್ ಕ್ರಾಸ್ ಸ್ಟ್ರೀಟಲ್ಲಿ ಇರುವಂಥ ಒಂದು ರೆಸ್ಟೋರೆಂಟ್. ಯು ಕೆ ಅಲ್ಲಿ ಸಿಕ್ಕಾಪಟ್ಟೆ ಬ್ರಾಂಚಸ್ ಇದೆ. ಈ ಲಂಡನಲ್ಲಿ ಇರುವಂಥ ಇದೊಂದು ಬ್ರಾಂಚ್ ಕೂಡ. ನಾನು ಇದ್ರ ಈ ಈ ರೆಸ್ಟೋರೆಂಟ್ ಬಗ್ಗೆ ಒಂದು ಸೀಕ್ರೆಟ್ ಹೇಳಬೇಕು ಅಂತ ಅಂದ್ಕೊಂಡಿದ್ದೀನಿ. ಸೊ ಇದು ಎಷ್ಟೋ ಜನಕ್ಕೆ ಗೊತ್ತಿಲ್ಲ, ನೈಂಟಿ ಫೈವ್ ಪರ್ಸೆಂಟ್ ಜನಕ್ಕೆ ಗೊತ್ತಿಲ್ಲ. ಈ ರೆಸ್ಟೋರೆಂಟಲ್ಲಿ ಮ್ಯಾಜಿಕ್ ಕೀ ಚೈನ್ ಅಂತ ಒಂದು ಕೊಡ್ತಾರೆ. ನೋಡಿ, ಈ ರೀತಿ ಇರುತ್ತೆ. ಇದು ಎಲ್ರಿಗೂ ಗೊತ್ತಿಲ್ಲ, ಎಲ್ರಿಗೂ ಕೊಡೋದು ಇಲ್ಲ. ನೆಕ್ಸ್ಟ್ ಟೈಮ್ ನೀವೇನಾದ್ರು ಡಿಶ್ಯೂಮ್ ಅನ್ನೋ ರೆಸ್ಟೋರೆಂಟ್ಗೆ ಹೋದರೆ ಅವ್ರಿಗೆ ಕೇಳಿ ಇದನ್ನು ಸಿಕ್ಕಿದ್ರೆ ತಗೊಳ್ಳಿ ಅವ್ರ ಹತ್ರ. ಏನು ಅಂತ ವಿಶೇಷತೆ ಹೇಳ್ತೀನಿ ಇದ್ರದ್ದು. ನೀವು ರೆಸ್ಟೋರೆಂಟ್ಗೆ ಹೋಗ್ತೀರಾ, Monday to Friday between ten to four P M ನೀವು ಇಲ್ಲಿ ಊಟ ಮಾಡಿದಾಗ ಈ ಕೀ ಚೈನ್ ನಿಮ್ಮ ಹತ್ರ ಇದೆ ಅಂತ ಹೇಳಿದ್ರೆ ನಿಮಗೆ ಡೈಸ್, ಅಂದರೆ ಈ ಚೌಕಾಬಾರ ಆಡ್ಬೇಕಾದ್ರೆ ಡೈಸ್ ಇದೆಯಲ್ಲ, ಆ ಡೈಸ್ನ ಆಡೋಕ್ಕೆ ಕೊಡ್ತಾರೆ. ಆ ಡೈಸಲ್ಲಿ ಸಿಕ್ಸ್ ಏನಾದರೂ ಬಿದ್ದರೆ ನಿಮ್ಮ ಎಂಟೈರ್ ಬಿಲ್ ವೇವ್ ಆಫ್, ಅಂದರೆ ನೀವು ತಿಂದಂಥ ಎಷ್ಟೇ ಬಿಲ್ ಆಗಿರಲಿ ಫ್ರೀ ಫ್ರೀ ಫ್ರೀ. ಎಸ್, ನಾವೀಗ ಅದೇ ರೆಸ್ಟೋರೆಂಟ್ಗೆ ಹೋಗಿ ಟ್ರೈ ಮಾಡೋಣ ಅಂತ ಇದ್ದೀನಿ ಈ ಕೀ ಚೈನ್ನ. ಬನ್ನಿ, ಎಕ್ಸ್ಪೀರಿಯನ್ಸ್ ಹೆಂಗಿದೆ ನೋಡೋಣ. ನಾವಿದ್ದೀವಿ ಡಿಶೂಮ್ ರೆಸ್ಟೋರೆಂಟಲ್ಲಿ. ಟೇಬಲ್ ಆಲ್ರೆಡಿ ಬುಕ್ ಆಗಿದೆ. ಒಳಗಡೆ ಹೋಗೋದೆ, ಕೀ ಚೈನ್ ತೋರಿಸೋದೆ, ಆಟ ಆಡೋದೆ, ತಿಂತಾ ಇರೋದೆ. ಸಿಕ್ಸ್ ಬಂದರೆ ನನ್ನ ಅದೃಷ್ಟ, ಫುಲ್ ಬಿಲ್ ವೇವ್ ಆಫ್ ಆಗೋಗುತ್ತೆ ಇವತ್ತು. ನಾನೀಗ ಡಿಶೂಮಲ್ಲಿದ್ದೀನಿ. ಸೊ ಇದು ಒಂಥರ ಇಂಡಿಯನ್ ರೆಸ್ಟೋರೆಂಟೆ, ಒಂಥರ ಅಲ್ಲ ಇಂಡಿಯನ್ ರೆಸ್ಟೋರೆಂಟೆ. ಲಂಡನಲ್ಲಿ ಬನ್ ಮತ್ತು ಚಾಯ್ ತಿನ್ನೋ ಮಜಾನೇ ಬೇರೆ. ಬನ್ನಿ ನನ್ನ ಜೊತೆ ನೀವು ಕೂಡ ಎಕ್ಸ್ಪೀರಿಯೆನ್ಸ್ ಮಾಡಿರಂತೆ. ಹ್ಞೂ ಕ್ರೇಜಿ, ವಾಪಸ್ ಇಂಡಿಯಾಗೆ ಬಂದಂಗೆ ಫೀಲ್ ಆಗ್ತಾಯಿದೆ. ನಾನು ಕಾಲೇಜ್ ಪಿ ಯು ಸಿಲೆಲ್ಲ ಇರ್ಬೇಕಾದ್ರೆ ಅಲ್ಲಿ ಎಸ್ ಎಮ್ ವಿ ಕಾರ್ನರ್ ಅಂತ ಇತ್ತು, ಮತ್ತು ಎಸ್ ಎಲ್ ವಿ ಹೋಟೆಲ್ ಅಂತ ಇತ್ತು ಬಸವನಗುಡಿಯಲ್ಲಿ. ಅಲ್ಲಿ ಬನ್ ಮತ್ತು ಟೀ ಎಲ್ಲ ತಿನ್ನಬೇಕಾದ್ರೆ ಒಂದು ಒಳ್ಳೆ ಮಜಾ ಸಿಗೋತು. ಆ ಮಜಾ ವಾಪಸ್ ಇಲ್ಲಿ ಲಂಡನಲ್ಲಿ ನನಗೆ ಸಿಗ್ತಾ ಇದೆ. ಸೊ ಬಿಲ್ ಬಂದಿದೆ ಟ್ವೆಂಟಿ ಟೂ ಪೌಂಡ್ಸ್ ಆಗಿದೆ, ಅಂದರೆ ಎರಡು ಸಾವಿರದ ಇನ್ನೂರು ರೂಪಾಯಿ. ಸೊ ಈಗ ನಾವು ಗೇಮ್ ಆಡೋಣ, ನೋಡೇ ಬಿಡೋಣ ನಮ್ಮ ಲಕ್ ಹೆಂಗಿರುತ್ತೆ ಅಂತ. ಹಾಂ, ಇದ್ರೊಳಗಡೆ ಡೈಸ್ ಇದೆ.
Yeah, so
so explain ಮಾಡ್ತಾರೆ ಅವರು.
so this is the matka, okay? There's your die.
Okay,
You have one chance to roll that six. Give it a good roll on the board, okay?
right. So six ಬಿದ್ದರೆ wave off. Let's see.
Ah, it's four.
<laughs> Only four.
<laughs> Thank you so much.
Thank you so much, guys. But did you enjoy everything, though?
Thank you, I appreciate that. Thank you.
Thank you so much.
So bill pay ಮಾಡಿ ಹೊರಗಡೆ ಬಂದಿದ್ದಾಯಿತು. ಅನ್ಫಾರ್ಚುನೇಟ್ಲಿ ನನಗೆ ಸಿಕ್ಸ್ ಬೀಳಲಿಲ್ಲ, ಫೋರ್ ಬಿದ್ದುಬಿಡ್ತು. ಸಿಕ್ಸ್ ಬಿದ್ದಿದ್ರೆ ಬಿಲ್ ವೇವ್ ಆಫ್ ಆಗ್ತಾಯಿತ್ತು. ಬಟ್ ಇವತ್ತು ನನ್ನ ಬರ್ಡೇ ಆಗಿರೋ ಕಾರಣ ಅವರು ಬಿಲ್ನ ವೇವ್ ಆಫ್ ಮಾಡೋಕ್ಕಾಗಿಲ್ಲ. ಅದಕ್ಕೆ ಒಂದು ವಡಪಾವ್ನ ಆನ್ the house ಅಂತ ನಮಗೆ ಒಂದು ಫ್ರೀಯಾಗಿ ವಡಪಾವ್ ಕೊಟ್ಟಿದ್ದಾರೆ. ಪ್ಲಸ್ ನನಗೆ ಇನ್ನೂ ಒಂದು ಕೀ ಕೊಟ್ಟಿದ್ದಾರೆ, ನನಗೆ ಇನ್ನೂ ಒಂದು ಮ್ಯಾಜಿಕ್ ಕೀ ಫ್ರೀಯಾಗಿ ಕೊಟ್ಟಿದ್ದಾರೆ ಗಿಫ್ಟಾಗಿ ಬರ್ಡೇ ಅಂತ. ಸೊ ನೆಕ್ಸ್ಟ್ ಟೈಮ್ ನಾನು ಏನಾದರೂ ಡಿಶ್ಯೂಮ್ ಇದೇ ರೆಸ್ಟೋರೆಂಟ್ ಅಥವಾ ಯು ಕೆಲಿ ಯಾವುದೇ ಬ್ರಾಂಚಲ್ಲಿ ಹೋಗಿ ಆಡಿ ಇನ್ ಕೇಸ್ ಸಿಕ್ಸ್ ಬಿದ್ದರೆ ಆವತ್ತು ನನಗೆ ವೇವ್ ಆಫ್ ಆಗುತ್ತೆ. It's a good good catch. ಬನ್ನಿ, ನಾವೀಗ ಒಂದು ವಿಶೇಷವಾದಂತಹ ಜಾಗಕ್ಕೆ ಹೋಗೋಣ. ಆ ಜಾಗದ ಹೆಸರು ಬಂದು ಮ್ಯಾಡಮ್ ತುಸೆ ಅಂತ ಕೇಳಿರ್ತೀರ. ಎಲ್ಲ ಈ ದೊಡ್ಡ ದೊಡ್ಡ actors, celebrities, biggest big icons, famous celebrities ಇವ್ರದ್ದೆಲ್ಲ ವ್ಯಾಕ್ಸ್ ಲೈಫ್ ಸೈಜ್ ವ್ಯಾಕ್ಸ್ದು ಸ್ಟ್ರಕ್ಚರ್ನ ಮಾಡಿ ಇದ್ರೊಳಗಡೆ ಇಟ್ಟಿರ್ತಾರೆ. ಇದ್ರ ಹಿಂದಿನ ಹಿಸ್ಟ್ರಿ ಏನಪ್ಪ ಅಂದರೆ ಏಯ್ಟೀನ್ ತರ್ಟಿ ಫೈವ್ ಅಂದರೆ ಸಾವಿರದ ಎಂಟುನೂರ ಮೂವತ್ತೈದರಲ್ಲಿ French wax maker Marie Tussaud ಅನ್ನೋರು ಲಂಡನಲ್ಲಿ ಬಂದು ಈ ವ್ಯಾಕ್ಸ್ ಈ ವ್ಯಾಕ್ಸ್ ಮ್ಯಾಡಮ್ ತುಸೆ ಅಂತ ಏನು ಈಗ ಕರಿತೀವಿ, ಲಂಡನಲ್ಲಿ ಬಂದು ಇದನ್ನು ಸ್ಥಾಪಿಸ್ತಾರೆ. ಸೊ ಇವತ್ತಿನ ತನಕ ಇದು ಸಿಕ್ಕಾಪಟ್ಟೆ ಫೇಮಸ್. ಈ ಒಂದು ಮ್ಯಾಡಮ್ ತುಸೆ ಒಳಗಡೆ ಅದನ್ನು ಮ್ಯಾಡಮ್ ತುಸೆ ಅಂತ ಕರೀತಾರೆ. ಸೊ ಫ್ರೆಂಚ್ ಪ್ರೊನೌನ್ಸಿಯೇಷನ್ ತುಸೆ ಅಂತ, ಅದು ಬಿಗ್ಗೆಸ್ಟ್ ಹಾನರ್ ಅಂತ ವ್ಯಕ್ತಪಡಿಸ್ಕೊತಾರೆ. ಆದ್ದರಿಂದ ಯಾವುದೇ ದುಡ್ಡಿಲ್ಲ, ಯಾವುದೇ ದುಡ್ಡು ದುಡ್ಡು ಇನ್ವಾಲ್ವ್ ಆಗಲ್ಲ ಇದಕ್ಕೆ. ಫಾರ್ ಎಕ್ಸಾಂಪಲ್, ನಾನು ಸೆಲೆಬ್ರಿಟಿ ಆದರೆ ನನಗೆ ಇವ್ರು ದುಡ್ಡು ಕೊಡಲ್ಲ ನನ್ನ ಒಂದು ವ್ಯಾಕ್ಸ್ ಸ್ಟ್ರಕ್ಚರ್ನ ಅಲ್ಲಿಡೋಕ್ಕೆ, ಅಥವಾ ನಾನು ಅವ್ರಿಗೆ ದುಡ್ಡು ಕೊಟ್ಟು ನನ್ನ ಸ್ಟ್ರಕ್ಚರ್ ಇಡಿ ಅಂತ ಹೇಳಲ್ಲ. ಅದು ತುಂಬ ಪಿಕ್ ಮಾಡಿ, ತುಂಬ ಸೂಕ್ಷ್ಮವಾಗಿ ಪಿಕ್ ಮಾಡಿ ಒಬ್ಬ ಸೆಲೆಬ್ರಿಟಿನ, ತುಂಬ ಹೆಸರು ಮಾಡಿರುವಂಥ ಸೆಲೆಬ್ರಿಟಿಗಳದ್ದು ಸ್ಟ್ರಕ್ಚರ್ನ ಸೆಲೆಕ್ಟ್ ಮಾಡಿ ಆ ವ್ಯಕ್ತಿಗಳದ್ದು ಆ ಲೈಫ್ ಸೈಜ್ ಸ್ಟ್ರಕ್ಚರ್ನ ವ್ಯಾಕ್ಸಲ್ಲಿ ಮಾಡಿ ಅಲ್ಲಿ ಇಡ್ತಾರೆ. ಮತ್ತು ಇನ್ನೊಂದು ವಿಶೇಷತೆ ಏನು ಅಂದರೆ, ಆ ಒಂದು ವ್ಯಾಕ್ಸ್ ಸ್ಟ್ರಕ್ಚರ್ಗೆ ಬಟ್ಟೆ ಏನು ಹಾಕಿರ್ತಾರೆ ಅದು ಒರಿಜಿನಲ್ ಬಟ್ಟೆಗಳು, ಅಂದರೆ ಆ ವ್ಯಕ್ತಿಯ ಬಟ್ಟೆನೇ ಇಲ್ಲಿ ತಂದು ಹಾಕಿರ್ತಾರೆ. ಬನ್ನಿ ಈಗ ಆ ಜಾಗಕ್ಕೆ ಹೋಗಿ ಹೆಂಗಿದೆ ಅಂತ ನೋಡೋಣ. So here we are right in front of Madame Tussauds. ಒಳಗಡೆ ಹೋಗಿ ವ್ಯಾಕ್ಸ್ ಸ್ಟ್ರಕ್ಚರ್ಸ್ ಯಾರ್ಯಾರ್ದಿದೆ ಅಂತ ನೋಡೋಣ ಬನ್ನಿ. ಸೊ ಈ ಒಂದು ವ್ಯಾಕ್ಸ್ ಸ್ಟ್ರಕ್ಚರ್ ಏನಿದೆ ಇದ್ರೊಳಗಡೆ, ಇದನ್ನು ಕಂಪ್ಲೀಟ್ ಒಂದು ಟೂರ್ ಮುಗ್ಸೋಕ್ಕೆ ಒನ್ ಅವರಿಂದ ಒಂದೂವರೆ ಅವರ್ ಆಗುತ್ತೆ ಅಂತ ಇದೆ. ಸೊ ಒಳಗಡೆ ಹೋಗಿ ನೋಡೋಣ ಎಷ್ಟು ಟೈಮ್ ಹಿಡಿಯುತ್ತೆ ಅಂತ ಬನ್ನಿ. ನೋಡಿ, ಇವರೇ ಮ್ಯಾಡಮ್ ತುಸೆ. ಈ ಒಂದು ಮ್ಯಾಡಮ್ ತುಸೆ ಜಾಗ ಏನಿದೆ ಇದನ್ನು ಸ್ಥಾಪನೆ ಮಾಡಿದಂಥವ್ರು ಇವರೇ. ಇವ್ರ ಹೆಸರು ಮ್ಯಾರಿ ತುಸೆ ಅಂತ. ಬನ್ನಿ ಮೇಲೆ ಹೋಗೋಣ. ಇಲ್ಲೊಬ್ರಿದ್ದಾರೆ, ಯಾರು ಗೆಸ್ ಮಾಡಿ ಗೈಸ್ ನೋಡೋಣ. ಹೌದು, ನಮ್ಮ ದೀಪಿಕಾ ಪಡ್ಕೋಣೆ ಅವ್ರು ಇಲ್ಲೇ ಇದ್ದಾರೆ. ಅಲ್ಲಿರೋದು ಯಾರು ನೋಡಿ ನೋಡೋಣ, ಹೇಳೋಣ. ಕ್ರೇಜಿ, ಯಾರು ಗೆಸ್ ಮಾಡಿ ನೋಡೋಣ. ನೋಡಿ ಇಲ್ಲಿದ್ದಾರೆ ಬೆನಿಡಿಕ್ಟ್ ಕಂಬರ್ಸನ್. ಎಷ್ಟು ಪ್ರಿಸೈಸ್ ಆಗಿ ಮಾಡಿದ್ದಾರೆ ವ್ಯಾಕ್ಸ್ ಸ್ಟ್ರಕ್ಚರ್ ನೋಡಿ. ಇದನ್ನ ಮಾಡೋಕ್ಕೆ ಮುಂಚೆ ಅವ್ರನ್ನ ಪರ್ಸ್ನಲ್ ಆಗಿ ಮೀಟ್ ಮಾಡಿ ಫುಲ್ ಮೆಜರ್ಮೆಂಟ್ಸ್ ತೊಗೊತಾರೆ. ಫೇಸ್ದು, ನೋಸು, ಕಣ್ಣು, ಫುಲ್ ಬಾಡಿ ಮೆಜರ್ಮೆಂಟ್ ತೊಗೊಂಡು ಇದನ್ನು ಮಾಡೋದು. ಅದಕ್ಕೆ ಇಷ್ಟು ಪ್ರಿಸೈಸ್ ಆಗಿದೆ ಇದು.
Leonardo ಇದ್ದಾರೆ ನೋಡಿ ಇಲ್ಲಿ, ಬ್ರ್ಯಾಡ್ ಪಿಟ್ ಇದ್ದಾನೆ ನೋಡಿ ಇಲ್ಲಿ. ಅವರೇ ಬಂದು ನಿಂತ್ಕೊಂಡಿದ್ದಾರೇನೋ ಅಂತ ಒಂದು ಫೀಲು, ಅಷ್ಟು ಪರ್ಫೆಕ್ಟಾಗಿ ಅಷ್ಟು ಪ್ರಿಸೈಸ್ ಆಗಿದೆ ಮುಖ. ಈಗ ಒಂದು ವ್ಯಕ್ತಿನ ತೋರಿಸ್ತೀನಿ, ಯಾರು ಅಂತ ಗೆಸ್ ಮಾಡಿ ನೋಡೋಣ. ಯಾರಿದು? ನಮ್ಮ Amitabh Bachchan, ಶೋಲೆ. ನೋಡಿ ಇಲ್ಲಿದ್ದಾನಲ್ಲ ಇವನು ವಿನ್ಸ್ಟನ್ ಚರ್ಚಿಲ್ ಅಂತ. So England, I mean United Kingdom ಆವಾಗ ಇಂಡಿಯಾ ರೂಲ್ ಮಾಡುವಾಗ, ಇಂಡಿಯಾ ರೂಲ್ ಮಾಡೋ ಟೈಮಲ್ಲಿ ಇವನು ಪ್ರೈಮ್ ಮಿನಿಸ್ಟರ್ ಆಗಿದ್ದ. ನಮ್ಮ ಇಂಡಿಯಾನ ಲೂಟಿ ಮಾಡಿದ್ದ ಮೇಯ್ನ್ ವ್ಯಕ್ತಿಗಳಲ್ಲಿ ಇವನು ಒಬ್ಬ. ಸೊ ಸಿಕ್ಕಾಪಟ್ಟೆ ಲೂಟಿ ಮಾಡಿದ್ದಾನೆ, ಸಿಕ್ಕಾಪಟ್ಟೆ ಕೊಲೆಗಳು ಮಾಡಿದ್ದಾನೆ ನಮ್ಮ ಇಂಡಿಯಾದಲ್ಲಿ ಇವನು. ಬಟ್ ಇವನು ಇದ್ದಾನೆ, ಯಾಕಂದರೆ ಇವ್ರಿಗೆ ಇವನೇ ಸ್ಟಾರ್. ನಮ್ಮ ಸಚಿನ್ ಸಾಹೇಬ್ರು ಇದ್ದಾರೆ ನೋಡಿ ಇಲ್ಲಿ, ಸಚಿನ್ ತೆಂಡೂಲ್ಕರ್. ಸೊ ಟೆಕ್ನಿಕಲಿ ಸಚಿನ್ ಅವ್ರ ಹೈಟ್ ಇಷ್ಟಿದೆ, ರಿಯಲ್ ಹೈಟ್, because ನಾನು ಹೇಳ್ದ ಹಾಗೆ ರಿಯಲ್ ಮೆಜರ್ಮೆಂಟ್ಸ್ನ ತೊಗೊಂಡು ಮಾಡಿರ್ತಾರೆ. ನಮ್ಮ ರೊನಾಲ್ಡೋ ಸಾಹೇಬ್ರು ಇದ್ದಾರೆ ಇಲ್ಲಿ. ನನಗನ್ಸೋ ಪ್ರಕಾರ ಅಷ್ಟು ಪರ್ಫೆಕ್ಟಾಗಿ ಬಂದಿಲ್ಲ ಮುಖ ಅನಿಸ್ತಾ ಇದೆ ನನಗೆ. ಟೈಲರ್ ಸ್ವಿಫ್ಟ್ ನೋಡಿ ಹೆಂಗಿದ್ದಾಳೆ. ಇಷ್ಟು ಸುತ್ತದ ಮೇಲೂ ನಮಗೆ ಇಂಡಿಯನ್ ಆಗಿ ಮೂರೇ ಜನ ನನಗೆ ಇದು ಇಲ್ಲಿ ತನಕ ಕಾಣಿಸಿದ್ದು. ಒಂದು ನಮ್ಮ ದೀಪಿಕಾ ಪಡುಕೋಣೆ ಅವರು, Amitabh Bachchan ಮತ್ತು ಸಚಿನ್ ತೆಂಡೂಲ್ಕರ್. ಬೇರೆ ಯಾರು ಇದ್ದಾರಾ ಹುಡ್ಕೋಣ ಬನ್ನಿ. ನೋಡಿದ್ರಲ್ಲ ಗೈಸ್, ನನಗಂತೂ ಮೂರೇ ಇಂಡಿಯನ್ಸ್ ಕಾಣಿಸಿದ್ದು ಅಲ್ಲಿ. ಎಲ್ಲರಿಗೂ ಈ ವ್ಲಾಗ್ ಇಷ್ಟ ಆಗಿದೆ ಅಂತ ಅನ್ಕೊತಾ ಇದ್ದೀನಿ. ನಾನು ಹೊಸ ಜಾಗಗಳು ನಾನು ಏನು ನೋಡಿದೆ ನಿಮಗೂ ತೋರ್ಸೋಕ್ಕೆ ಪ್ರಯತ್ನ ಪಟ್ಟಿದ್ದೀನಿ. ಇಷ್ಟ ಆಗಿದರೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ, ಲೈಕ್ ಮಾಡೋದನ್ನ ಮರಿಬೇಡಿ. ಹೀಗೆ ನನ್ನ ವ್ಲಾಗ್ಸ್ನ ನೋಡ್ತಾ ಇರಿ. ಮತ್ತೆ ಮುಂದಿನ ವ್ಲಾಗಲ್ಲಿ ಸಿಗೋಣ. ಅಲ್ಲಿ ತನಕ ಟೇಕ್ ಕೇರ್, ಬಾಯ್.